Hi, good morning, welcome back to my YouTube channel. So ಸ್ವಲ್ಪ ಸಿಕ್ಕಾಬಿಟ್ಟೆ ಈ ಶೀತಕ್ಕೆ ತಣ್ಣೆಕಾಳು ತಿಂದ್ಬಿಟ್ಟು ಕೋಲ್ಡ್ ಆಗಿಬಿಟ್ಟಿದೆ, ಜೊತೆಗೆ ನೆಗಡಿ ಸಿಕ್ಕಾಬಿಟ್ಟೆ, ತಲೆ ಭಾರ ಎಲ್ಲ ಆಗ್ಬಿಟ್ಟಿತ್ತು. ಅದಕ್ಕೆ ಮೈಲಾರಿ ಬಿರಿಯಾನಿಯಿಂದ, ಮೈಲಾರಿ ಹೋಟೆಲಿಂದ ಕಾಲ್ ಸೂಪು ಮತ್ತು ಬಿರಿಯಾನಿ ತರಿಸಿದ್ದೀನಿ. ಮಟನ್ ಬಿರಿಯಾನಿ ಆ್ಯಕ್ಚುಲಿ ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ. ಅದರಲ್ಲಿ ನಾನೇ ಸೆಕೆಂಡ್ ಟೈಮ್ ತಿಂತಾ ಇರೋದು. ಕಾಲು ಸೂಪ್ ಇದೆ ಫಸ್ಟ್ ಟೈಮ್ ಕುಡಿತಿರೋದು. ನಾವು ಫಸ್ಟ್ ಇದ್ದಂಥ ಪ್ಲೇಸಲ್ಲಿ ಪ್ರತಿ ವಾರ ಇಲ್ಲ ಅಂದ್ರೂ 15 ಡೇಸ್ಗೆ ಒಂದ್ಸಲ ಕಾಲು ಸೂಪ್ ಕುಡಿತಾ ಇದ್ವಿ. ಬಟ್ ಇಲ್ಲಿಗೆ ಬಂದಮೇಲೆ ಎಲ್ಲಿ ಏನು ಅಂತ ಗೊತ್ತಾಗಲ್ವಲ್ಲ, ಅದಕ್ಕೆ ಕುಡಿತಿರ್ಲಿಲ್ಲ. ಇವತ್ತೇ ಸುಮಾರು ಮೇ ಬಿ ಒಂದು ವರ್ಷ ಆಗಿದೆ ನಾನು ಕಾಲು ಸೂಪ್ ಕುಡಿದು. ಅಕ್ಟೋಬರಲ್ಲಿ ಮೇ ಬಿ ಕುಡಿದಿದೆ ಅನಿಸುತ್ತೆ ಚೆರಿ ಜೊತೆ ಒಂದು ಸಲ ಅಷ್ಟೇ. ಇನ್ನೇನು August, September, October, 9 months complete ಆಗಿ. ಈ ವೆದರಿಗೆ ಬೇರೆ ಸರಿ ಹೋಗಿಲ್ಲ. ಅದಕ್ಕೆ ಕಾಲು ಸೂಪ್ with ಬಿರಿಯಾನಿ. ಆ್ಯಕ್ಚುಲಿ ಇದಿರೋದು ಜನತಾ ಬಜಾರ್ ಹತ್ರ, ಒಂದ್ಸಲ ವಿಸಿಟ್ ಮಾಡಿ. ಲಾಸ್ಟ್ ಟೈಮು ಹೇಳಿದೆ ಬಿರಿಯಾನಿ ತಿಂದಾಗ, ಈ ಸಲನೂ ಸೇಮ್. ನೋಡೋಣ ಏನು ತಂದಿದ್ದಾರೆ ಅಂತ. ಬಟ್ ಕಾಲು ಸೂಪ್ ಎಕ್ಸ್ಟ್ರಾ. ಬಿರಿಯಾನಿಗೋಸ್ಕರ ಬೆಳಗ್ಗೆ ಎದ್ದು ನೀರು ಕುಡಿದು, ಬಿಸಿನೀರು ಕುಡಿದು, ದ್ರಾಕ್ಷಿ ಗೋಡಂಬಿ ಎಲ್ಲ ತಿಂದ್ಬಿಟ್ಟಿದೆ. ಕಾಲು ಸೂಪ್ ಮೇ ಬಿ ಇದು ಒಂದು ಕುಷ್ಕ ಪೀಸ್ ತಿನ್ನೋಕ್ಕಾಗಲ್ಲ, ಇದು ಬಿರಿಯಾನಿ. ಇದೇನಿದು ಮೇ ಬಿ ಸೇರ್ವಾ ಇರಬೇಕಿದು. ಸ್ವಲ್ಪ ಮೊಸರು ಬಜ್ಜಿ ಮಾಡ್ಕೊಳ್ಳೋಣ. ಮೊಸರಿದೆ. ನಾವು ಮೊಸರು ತಿಂದೇ ಇಲ್ಲ, ಸಿಕ್ಕಾಪಟ್ಟೆ ನೆಗಡಿ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಸೌತೆಕಾಯಿ ಇದೆ, ಆವಾಗಲೇ ತೆಗೆದಿಟ್ಬಿಡ್ಬೇಕು ಗೊತ್ತಾಗಿದೆ. ಒಂದರ್ಧ ಆನಿಯನ್, ಆನಿಯನ್ ಮಾತ್ರ ಹಾಕ್ಲ, ಟೊಮೊಟೊ. ಸೊ ಮನೇಲೇ ಮೊಸರು ಬಜ್ಜಿ ಪ್ರಿಪ್ರೇಷನ್ ಮಾಡಿದ್ದೀನಿ, ಗಟ್ಟಿ ಮೊಸರು. ಆ್ಯಕ್ಚುಲಿ ನಾನು ಈ ಪ್ಯಾಕೆಟ್ ಹಾಲೆಲ್ಲ ಕುಡಿಯಲ್ಲ. ಸೊ ಅದಕ್ಕೆ ಇಲ್ಲೇ ಅಂದರೆ ಇವರು ಕೊಲೆಗ್ ವರ್ಕ್ ಮಾಡ್ತಾರಲ್ಲ, ಅಲ್ಲಿಂದನೇ ನಾಟಿ ಹಸುದು ಹಾಲು ತರಿಸ್ತೀವಿ. ಒಂದು ಅರ್ಧ ಲೀಟ್ರು ಒಂದೊಂದು ಲೀಟ್ರ್ ಯಾವಾಗ್ಲೂ. ನಾನು ಈ ಥರ ಮೊಸರು ಮಾಡಿ ಇಟ್ಕೋತೀನಿ ಯಾವಾಗ್ಲೂ, ಚೆನ್ನಾಗಿರುತ್ತೆ, ಗಟ್ಟಿಯಾಗಿದೆ. ನಾನು ಸೌತೆಕಾಯಿ ತಿನ್ನಲ್ಲ, ಅವ್ರಿಗೆ ಮಾತ್ರ ಕೊಡ್ತೀನಿ. ಸಿಕ್ಕಾಪಟ್ಟೆ ಶೀತ ಆಗಿದೆ, ಅದಕ್ಕೆ ಆನಿಯನ್ನ ಅವ್ರಿಗೇನೆ.
ಕಾಲು ಸೂಪ್ ಬಿರಿಯಾನಿ, ಆಮೇಲೆ ಬ್ಯಾಟಿಂಗ್. ಪುಟ್ಟಂಗೆ ಸೂಪ್ ಮಾತ್ರ, ನನಗೆ ಕಾಲು ಸ್ವಲ್ಪ ತಿಂತೀನಿ ಅಷ್ಟೇ. ಬೆಂಗಳೂರು ಕಾಲು ಸೂಪ್ ಇವತ್ತೇ ಫಸ್ಟ್ ಕುಡಿತಾ ಇರೋದು. ಚೆರಿ ಜೊತೆ ಹೋದಾಗ ಒಂದ್ಸಲ ಕುಡ್ದಿದ್ದವಲ್ಲಮ್ಮ, ಅದೇದೋ ಮಾರುತಿ ಹೋಟೆಲ್ ಅಂತ, ಚಂದ್ರಲೇ ಹೋಟೆಲಿ. ಅನ್ನ ಮಾತ್ರ ಟೇಸ್ಟ್. ಸಡನ್ ನಮ್ಮ ಪಾಪ ಸಾಂಗ್ ಹಾಕ್ಬಿಡ್ತು. ಯಾರೋ ಬೈಕೊಂಡು ಬೇರೆ. ಇಲ್ಲಿ ಈ ಏರಿಯಾದಲ್ಲಂತೂ ವಿಚಿತ್ರ ವಿಚಿತ್ರ ಸೌಂಡ್ಸೇ ಜಾಸ್ತಿ. ರಾತ್ರಿ ಎಲ್ಲ ನಾಯಿ ಕಾಟ, ಬೆಳಗ್ಗೆ ಆದರೂ ಇಂಥವ್ರ ಕಾಟ. ನಾನು ಆಲ್ರೆಡಿ ಸ್ಟಾರ್ಟ್ ಮಾಡಿದರೆ ಈ ಮನೆ ಕಟ್ಟೋರ್ದು ಕೊರ್ರೋ ಅಂತ ಕುಯ್ಯೋ ಕಾಟ, ಎಲ್ಲ ಕಾಟನೂ ಈ ಏರಿಯಾದಲ್ಲಿ. ಎಳೆ ಕಾಲು ಸಖತ್ತಾಗಿದೆ. ಆದರೆ ಸ್ವಲ್ಪ ಸಾಲ್ಟ್ ಕಮ್ಮಿ ಅನಿಸುತ್ತೆ. ಮೇ ಬಿ ನಂಗೆ ನೆಗಡಿ ಆಗಿರೋದಕ್ಕೆ ಆ ಥರ ಅನ್ನಿಸ್ತಾ ಇದೆ. ಬಿರಿಯಾನಿ ಟೇಸ್ಟ್ ಹೇಳ್ತೀನಿ ನಮ್ಮನೆಯಿಂದ. Next batting biryani, mutton biryani. ನನಗೊಂದು ಮೂಳೆ ಬಿದ್ದಿದೆ, ನನ್ನ ಪುಣ್ಯ ಮೂಳೆ ಬಿದ್ದಿರೋದು. ಬಿರಿಯಾನಿ ಮಾತ್ರ ಅಲ್ಟಿಮೇಟಾಗಿರುತ್ತೆ ಇದರಲ್ಲಿ. ಸುಮಾರಾಗಿ ನಾನು ಎಷ್ಟು ಒಂದು 3 ತಿಂಗಳಾಗಿತ್ತು ನಾವು ಬಿರಿಯಾನಿ ತಿಂದು, ಹೋಟೆಲಿಂದ ತರಿಸಿ.
ಹೊಸಕೋಟೆಯಿಂದ ಬಂದಾಗ ತಂದಿದ್ದು.
3 ಮಂತ್ಸ್ ಆಗಿತ್ತು. ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ.
ಮಾರ್ಚಲ್ಲೇನೋ.
ಹಾಂ, ಮಾರ್ಚಲ್ಲೇನೋ ತಿಂದಿದ್ದು. ಸೂಪು ಕೂಡ ಸಖತ್ತಾಗಿತ್ತು. ಬಿರಿಯಾನಿ ಕೊಡಲಾ?
ಖಾರ ಒಂದು ಸೌತೆಕಾಯಿ ಪೀಸ್ ಕೊಡುವ.
ನಿಮಗೆ ಸೌತೆಕಾಯಿ, ನಂಗೆ ಬೇಡ. ಶೀತ ಗೀತಾಗ ಮತ್ತೆ ನೆಗಡಿ ಆದರೆ.
ನನಗೆ ಕೊಡುವಂತ.
ಈರುಳ್ಳಿ ಮತ್ತು ಸೌತೆಕಾಯಿ ಎರಡೂ. ಇದು ಒಗ್ಸ್ಕೊಳ್ಳೋಕ್ಕೆ ಸೂಪ್ ತರಿಸಿ ಕುಡ್ದಿದ್ದೀನಿ ಇವಾಗ. ಬರೀ ಬಿರಿಯಾನಿನೇ ಸಖತ್ತಾಗಿದೆ. ಜನತಾ ಬಜಾರ್ ಹತ್ರ ಇರೋದಿದು. ಫಸ್ಟು ಈ ಕಡೆ ಒಂದು ಚಿಕ್ಕದಾಗಿ ಮಾಡ್ಕೊಂಡಿದ್ರು ಯಾವುದೋ BBMP ಆಫೀಸಲ್ಲಿ. ನಾನು ಅವಾಗ ನೋಡಿದ್ದೆ ಅವ್ರ ಹೋಟೆಲು. ಬಟ್ ಇವಾಗೇನೋ ಅದ್ರ ಮುಂದೆ ಅಯೋಧ್ಯ ಹೋಟೆಲ್ ಆಪೋಸಿಟ್ ಮುಂದೆ.
ಹ್ಞೂ
ನಾವು ಫಸ್ಟು ನಮ್ಮ ಮಾಮವ್ರ ಮೇಲೆ ಇದ್ದಾಗ ಅದೇ ಏರಿಯಾದಲ್ಲೆಲ್ಲ ಇದ್ದಿದ್ದು. ಯಾವುದೋ ಶಿವಕೃಪಾ ಕ್ರೀಡಾಂಗಣ ಅಂತ, ಸಾರಿ ಸಾರಿ, ಶಿವಕೃಪಾ ಏನೋ ಇತ್ತು ಅಲ್ಲಿ ಒಂದು ಚಿಕ್ಕದು ಇದ್ರ ಥರ.
ಹ್ಞೂ
ಅದಾದಮೇಲೆ ಬೇರೆ ಏನೋ ಆಗಿತ್ತು ಆ ಹೋಟೆಲು, ಏನೋ ಶಾಂತಿ ಸಾಗರ ಏನೋ ವೆಜ್ಜು ಹೋಟೆಲು.
ಹ್ಞೂ
ಇವಾಗ ಅದನ್ನೇ ಮೈಲಾರಿ ಬಿರಿಯಾನಿ ಮಾಡಿದ್ದಾರೆ. ಈ ಕಡೆಯಿಂದ ಹೊಸಕೆರೆಹಳ್ಳಿಯ, ಈ ಕಡೆಯಿಂದ ಹೋದರೆ ಹೊಸಕೆರೆಹಳ್ಳಿ ಸೈಡಿಂದ, ನಾಯಂಡಹಳ್ಳಿ ಸೈಡಿಂದ ರೈಟ್ ಸೈಡು, ಕತ್ರಗುಪ್ಪೆ ಸೈಡಿಂದ ಬಂದರೆ ಲೆಫ್ಟ್ ಸೈಡು. ಸೊ ವಿಸಿಟ್ ಮಾಡಿ, ಹಾಗೆ ಹೋಗಿ ನನ್ನ ಹೆಸ್ರು ಹೇಳಿ. ನನ್ನ ಹೆಸ್ರು ಹೇಳಿದ್ರೆ ಗೊತ್ತಾಗಲ್ಲ. ನೋಡಿದ್ದೀನಿ ಅಷ್ಟೇ ಅವ್ರನ್ನ, ಮದುವೆಲಿ ಅಷ್ಟೇ ಮಾತಾಡ್ಸಿರೋದು. ನಮ್ಮ ಮನೆಯವ್ರ ಫ್ರೆಂಡು, ಸಖತ್ತಾಗಿ ಮಾಡೋರೆ.
ಮೈಲಾರಿ ಬಿರಿಯಾನಿ. ಫ್ರೀ ಇದ್ವಲ್ಲ ಅಂತ ಹಂಗೇನೆ ಸ್ವಲ್ಪ ಡೆಕತ್ಲನಲ್ಲಿ ಕ್ಲಿಯರೆನ್ಸ್ ಎಲ್ಲ ನಡೀತಿತ್ತು ಅಂತ ಹೇಳ್ಬಿಟ್ಟು ಶಾಪಿಂಗ್ ಹೋಗಿದ್ವಿ. ಹಾಗೆ ನಾನು ಇವ್ರ ಬರ್ಡೇಗೆ ಏನಾದರೂ ಕೊಡಿಸ್ಬೋದಲ್ಲ ಹಂಗೇನೆ ಅಂತ ಅಂದ್ಬಿಟ್ಟು ಹೋದೆ. ಬರ್ಡೇದು ಬರ್ಡೇ ದಿನ ತೋರಿಸ್ತೀನಿ, ಬಟ್ ಇವಾಗ ಸ್ವಲ್ಪನೇ ಶಾಪಿಂಗ್ ಮಾಡಿದ್ದು. ಆಮೇಲೆ ಮಳೆ ಬೇರೆ ಸಿಕ್ಕಾಬಿಟ್ಟೆ, ಸ್ವಲ್ಪ ನೆನ್ಕೊಂಡು ಬಂದ್ವಿ. ಒಂದು ಸೆಕೆಂಡ್. ಇದೊಂದು ಜಾಕೆಟ್, ಇದು ನಂದು. ಅಂದರೆ ಡಿಫ್ರೆಂಟಾಗಿ ಚೆನ್ನಾಗಿತ್ತು, ಅದಕ್ಕೆ ತೊಗೊಂಡೆ. ಆ್ಯಕ್ಚುಲಿ ಇದು 999, ಚೆನ್ನಾಗಿದೆ. ಇದೊಂದು ಪ್ಯಾಂಟ್, ಇದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ. ಇದು ನನಗೇನೆ ಈ ಜಾಕೆಟ್. ಇದು 499. ಒಂಥರ ವೆದರ್ಗೆ ಬೆಚ್ಚಗೆಲ್ಲ ಚೆನ್ನಾಗಿರುತ್ತಲ್ಲ, ಅದಕ್ಕೆ ಇದೊಂದು ಜಾಕೆಟ್. ಆ್ಯಂಡ್ ಇದು ಒಂದು ಜಾಕೆಟ್, ಇದು ಹೌದು ಚೆನ್ನಾಗಿದೆ. ರೈಸ್ ಬೇರೆ ಇದ್ದಿದೆ, ಚೆಲ್ಲೋಯ್ತು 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 ಚೆಲ್ಲೋಯ್ತು. ಹೋಗಿ ಬರೋ ಅಷ್ಟರಲ್ಲೇ ಮಧ್ಯಾಹ್ನ ಆಗೋಯ್ತು ಅಷ್ಟೇ. ಇನ್ನು ಅವ್ರು ಬಂದು ಅವರೊಂದು ಬ್ಲ್ಯಾಕ್ ಕಲರ್ ಪ್ಯಾಂಟ್ ತೊಗೊಂಡ್ರು ಇಷ್ಟೇ. ಇನ್ನು ನಾನೊಂದು ಬ್ಯಾಗ್ ಕೊಡಿಸ್ತಿರೋದು ಒಂದು ಎರಡು, ಒಂದು ಗಾಗಲ್, ಮೂರು ತೊಗೊಂಡಿದ್ದೀನಿ ಬರ್ಡೇಗೆ ಅಂತ. ಗಾಗಲ್ ಎಲ್ಲ ಇತ್ತು, ಎಲ್ಲ ಐತೆ ಗಾಗಲ್, ಮೂರು ತೊಗೊಂಡೆ. ಆ್ಯಕ್ಚುಲಿ ಅದೊಂದು ಅಲ್ಲಿಟ್ಟಿದ್ದೀನಿ, ಆ ಗಾಗಲ್ ಒಂದು ಮೊದಲೇ ಇತ್ತು, ಅದು ಎರಡಿದೆ ನಮ್ಮ ಮನೇಲಿ. ಅದು ಡೇಗೆ ಸರಿ ಹೋಗುತ್ತೆ ಸನ್ ಗ್ಲಾಸು, ನೈಟ್ ಗಾಡಿ ಓಡಿಸ್ಬೇಕಾದ್ರೆ ಇರಲಿಲ್ಲ ಅಂದ್ಬಿಟ್ಟು ಅದೊಂದು ತೊಗೊಂಡೆ. ಹಂಗೂ ಸ್ವಲ್ಪ ನಾನು ಬ್ಯಾಗ್ ತೊಗೊಂಡಿರೋದು ಹಾಳಾಗಿದೆ, ಅಂದರೆ ಮಳೇಲಿ ಸ್ವಲ್ಪ ನೆಂದ್ಬಿಡ್ತು. ಇಷ್ಟೇ ಶಾಪಿಂಗ್.